ಇವತ್ತಿನ ಆಧುನಿಕ ಸಮಸ್ಯೆಗಳಿಗೆ ನಮ್ಮ ಹಿರಿಯರ ಪ್ರಾಚೀನ ಜ್ಞಾನದಿಂದ ಉತ್ತರ ಸಿಗಬಹುದಾ? ಖಂಡಿತ ಸಾಧ್ಯ ಅಂತ ಹೇಳೋದೇ ಭಾರತದ ಜೈ_ನಂದಿ_ಜೈ_ಜಗತ್ ಅನ್ನೋ ಈ ಒಂದು ದಿಟ್ಟ ಹೆಜ್ಜೆ. ಇದು ಬರೀ ಕೃಷಿ ಬಗ್ಗೆ ಮಾತಾಡಲ್ಲ, ಅದಕ್ಕಿಂತಾನೂ ಮಿಗಿಲಾಗಿ ನಮ್ಮ ಇಡೀ ಆರ್ಥಿಕ ಸಾಮಾಜಿಕ ವ್ಯವಸ್ಥೆಯನ್ನೇ ಬದಲಾಯಿಸೋ ಒಂದು ಕ್ರಾಂತಿಕಾರಿ ಐಡಿಯಾವನ್ನ ನಮ್ಮ ಮುಂದಿಡುತ್ತೆ. ಹಾಗಾದ್ರೆ ಈ ಚಳುವಳಿ ಶುರುವಾಗೋಕೆ ಅಸಲಿ ಕಾರಣವಾದ್ರೂ ಏನೋ? ನಾವು ಎದುರಿಸ್ತಿರೋ ಆ ಗಂಭೀರ ಸಮಸ್ಯೆ ಯಾವುದು? ಸರಿ, ಈ ಡಾಕ್ಯುಮೆಂಟ್ ಪ್ರಕಾರ ಪರಿಸ್ಥಿತಿ ನಿಜಕ್ಕೂ ಆತಂಕಕಾರಿಯಾಗಿದೆ. ಈ ಇಡೀ ಹೋರಾಟದ ಹಿಂದೆ ಒಂದು ನೋವಿನ ಸತ್ಯ ಅಡಗಿದೆ. ಈಗ ಸ್ಲೈಡ್ ಮೇಲೆ ನೋಡ್ತಿರೋ ಈ ಮಾತುಗಳು ಇವು ಬರೀ ಅಕ್ಷರಗಳಲ್ಲ, ಬದಲಿಗಳ ಲಕ್ಷಾಂತರ ರೈತರ ಬದುಕಿನ ಕಥೆ. ನಮ್ಮ ಇಡೀ ವ್ಯವಸ್ಥೆ ಕುಸಿದು ಬೀಳ್ತಿದೆ ಅನ್ನೋದಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆ. ಈ ಮಾನವೀಯ ದುರಂತದ ಬೇರು ಎಲ್ಲಿದೆ ಅಂತ ಹುಡುಕೊಂಡು ಹೋದ್ರೆ ಅದು ನಮ್ಮನ್ನ ನೇರವಾಗಿ ಭೂಮಿಯ ಮಣ್ಣಿಗೆ ಕರ್ಕೊಂಡು ಹೋಗುತ್ತೆ. 60%. ಅಬ್ಬಾ, ಯೋಚನೆ ಮಾಡಿ, ನಮ್ಮ ದೇಶದ ಅರ್ಧಕ್ಕಿಂತ ಹೆಚ್ಚು ಭೂಮಿ ಬರಡಾಗ್ತಿದೆ. ಇದನ್ನ ಕೇವಲ ಆತಂಕಕಾರಿ ವಿಷಯ ಅಂತ ಹೇಳಿದ್ರೆ ಸಾಲದು, ಇದೊಂದು ರೀತಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ನೋಡಿ, ಮಣ್ಣು ಸತ್ರೆ ಕೃಷಿ ಕೂಡ ಸತ್ತಂತೆ. ಇದು ಬರೀ ಪರಿಸರದ ವಿಷಯ ಅನ್ಕೊಳ್ಬೇಡಿ, ಇದು ನೇರವಾಗಿ ನಮ್ಮ ತಟ್ಟೆಲಿರೋ ಊಟದ ಮತ್ತೆ ರೈತನ ಜೇಬಿನ ಪ್ರಶ್ನೆ. ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂದ್ರೆ ಸಕ್ಕರೆ ಕಾರ್ಖಾನೆಗಳಂತಹ ದೊಡ್ಡ ದೊಡ್ಡ ಉದ್ಯಮಗಳೇ ಇವತ್ತು ಒಳ್ಳೆ ಕ್ವಾಲಿಟಿ ಕಬ್ಬು ಸಿಗದೆ ಒದ್ದಾಡ್ತಿವೆ. ಇನ್ನು ಸಾಮಾನ್ಯ ರೈತರ ಕಥೆ ಏನು? ಹಾಗಾದ್ರೆ ನಾವು ದಾರಿ ತಪ್ಪಿದ್ದು ಎಲ್ಲಿ, ಹೇಗೆ? ಈ ಡಾಕ್ಯುಮೆಂಟ್ ಹೇಳೋ ಪ್ರಕಾರ ಉತ್ತರ ನಮ್ಮ ಕಣ್ಮುಂದೇ ಇದೆ ಅಂತೆ. ಆದ್ರೆ ನಾವು ಅದನ್ನ ಮರ್ತು ಬಿಟ್ಟಿದ್ದೇವಿ. ಆ ಉತ್ತರ ಅಡಗಿರೋದು ನಮ್ಮ ಶಕ್ತಿಯ ಮೂಲದಲ್ಲಿ. ಇದು ಎರಡು ಬೇರೆ ಬೇರೆ ಪ್ರಪಂಚಗಳ ನಡುವಿನ ಒಂದು ದೊಡ್ಡ ಸಂಘರ್ಷ. ಒಂದು ಕಡೆ ಸಾವಿರಾರು ವರ್ಷಗಳಿಂದ ನಮ್ಮ ಭೂಮಿಯನ್ನ ತಾಯಿಯ ಹಾಗೆ ಪೋಷಣೆ ಮಾಡಿದ ನಂದಿ ಶಕ್ತಿ, ಅಂದ್ರೆ ಜಾನುವಾರುಗಳನ್ನೇ ಆಧಾರವಾಗಿಟ್ಕೊಂಡಿದ್ದ ನಮ್ಮ ಸ್ವಾವಲಂಬಿ ಕೃಷಿ. ಮತ್ತೊಂದ್ ಕಡೆ ಇವತ್ತು ನಮ್ಮನ್ನ ಸಾಲ, ಮಾಲಿನ್ಯದ ಸುಳಿಗೆ ಸಿಲುಕಿಸಿರೋ ತೈಲಶಕ್ತಿ, ಅಂದ್ರೆ ಪೆಟ್ರೋಲ್, ಡೀಸೆಲ್, ಕಾರ್ಖಾನೆಗಳ ಮೇಲಿನ ನಮ್ಮ ಅವಲಂಬನೆ. ಇದು ಸುಮ್ನೆ ಎತ್ತುಗಳ ಜಾಗಕ್ಕೆ ಟ್ರ್ಯಾಕ್ಟರ್ ಬಂತು ಅನ್ನೋ ಅಷ್ಟು ಸರಳವಾದ ಕಥೆ ಅಲ್ಲ, ಖಂಡಿತ ಅಲ್ಲ. ಇದಕ್ಕಿಂತ ತುಂಬಾ ಆಳವಾದ ಒಂದು ವ್ಯವಸ್ಥಿತವಾದ ವಿಷವರ್ತುಲವೇ ನಮ್ಮನ್ನ ಸುತ್ತುವರೆದಿದೆ ಅಂತ ಈ ಡಾಕ್ಯುಮೆಂಟರಿ ವಾದ ಮಾಡುತ್ತೆ. ಈಗ ಸ್ಲೈಡ್ ಮೇಲಿರೋ ಚಿತ್ರವನ್ನೊಮ್ಮೆ ಗಮನಿಸಿ. ಇದೊಂದು ವಿಷವರ್ತುಲ. ಹೇಗ್ ಕೆಲ್ಸ ಮಾಡುತ್ತೆ ಅಂದ್ರೆ, ಮೊದಲು ಕೈಗಾರಿಕೋದ್ಯಮಿಗಳು ಎಲೆಕ್ಷನ್ ಟೈಮಲ್ಲಿ ರಾಜಕೀಯ ಪಕ್ಷಗಳಿಗೆ ಫಂಡ್ ಮಾಡ್ತಾರೆ. ಆಮೇಲೆ ಗೆದ್ದು ಬಂದ ನಾಯಕರು ಆ ಕೈಗಾರಿಕೆಗಳಿಗೆ ಲಾಭ ಆಗೋ ಥರ ಕಾನೂನುಗಳನ್ನ, ಯೋಜನೆಗಳನ್ನ ಮಾಡ್ತಾರೆ. ಪರಿಣಾಮ, ರೈತನ ಖರ್ಚು ಜಾಸ್ತಿ ಆಗತ್ತೆ, ಆದಾಯ ಕಡಿಮೆ ಆಗುತ್ತೆ. ಕೊನೆಗೆ ಹಳ್ಳಿಯ ಸಂಪತ್ತು ಮೆಲ್ಲಗೆ ನಗರದಲ್ಲಿರೋ ಕೆಲವೇ ಕೆಲವು ಉದ್ಯಮಿಗಳ ಜೇಬು ಸೇರುತ್ತೆ. ಇದನ್ನೇ ವ್ಯವಸ್ಥಿತ ಶೋಷಣೆ ಅನ್ನೋದು. ಸರಿ, ಈ ವಿಷವರ್ತುಲದಿಂದ ಹೊರಗೆ ಬರೋಕೆ ದಾರಿ ಇಲ್ವಾ? ಖಂಡಿತ ಇದೆ. ಆದ್ರೆ ಅದಕ್ಕೆ ಒಂದೇ ಒಂದು ಮದ್ದಿಲ್ಲ. ಬದಲಾಗಿ ಮೂರು ಕಡೆಯಿಂದ ಒಂದೇ ಸಾರಿ ಅಟ್ಯಾಕ್ ಮಾಡ್ಬೇಕು. ಅಂದ್ರೆ ಒಂದು ತ್ರಿಮುಖಿ ಪರಿಹಾರ ಬೇಕು.
ಈ ಬದಲಾವಣೆ ಅನ್ನೋದು ಒಂದು ದೊಡ್ಡ ನದಿ ಇದ್ದಾಗೆ. ಇದು ಹರಿಬೇಕು ಅಂದ್ರೆ ಮೂರು ಬೇರೆ ಬೇರೆ ಶಕ್ತಿಗಳ ತೊರೆಗಳು ಒಟ್ಟಿಗೆ ಬಂದು ಸೇರಲೇಬೇಕು. ಆಗ ಮಾತ್ರ ಒಂದು ದೊಡ್ಡ ಪ್ರವಾಹ ಸೃಷ್ಟಿಯಾಗುತ್ತೆ. ಮೊದಲನೇ ಮತ್ತು ಎಲ್ಲಕ್ಕಿಂತ ಮುಖ್ಯವಾದ ಶಕ್ತಿ ಅದು ರೈತ ಶಕ್ತಿ. ನೋಡಿ, ಯಾವುದೇ ಬದಲಾವಣೆ ಶುರುವಾಗಬೇಕಾದ್ರೂ ಅದು ತಳಮಟ್ಟಿನಿಂದಲೇ. ರೈತರು ಒಟ್ಟಾದ್ರೆ, ಸಂಘಟಿತರಾದ್ರೆ ಎಂತಹ ದೊಡ್ಡ ವ್ಯವಸ್ಥೆನಾದ್ರೂ ಅಲುಗಾಡಿಸಬಹುದು. ಎರಡನೆಯದು ವೈಜ್ಞಾನಿಕ ಶಕ್ತಿ. ಇಲ್ಲಿ ಒಂದು ವಿಷಯ ಸ್ಪಷ್ಟವಾಗಿರ್ಬೇಕು. ವಿಜ್ಞಾನ ಅನ್ನೋದು ಸಂಪ್ರದಾಯದ ಶತ್ರು ಅಲ್ಲ, ಬದಲಿಗೆ ಅದರ ಆಪ್ತಮಿತ್ರ. ಮಣ್ಣಿನ ಆರೋಗ್ಯ ಹೇಗಿದೆ ಅಂತ ಟೆಸ್ಟ್ ಮಾಡೋಕೆ, ನೀರನ್ನ ಹೇಗೆ ಸರಿಯಾಗಿ ಬಳಸಬೇಕು ಅಂತ ತಿಳಿಯೋಕೆ, ಅಂದ್ರೆ ಆಧುನಿಕ ತಂತ್ರಜ್ಞಾನ ಬಳಸಿ ನಮ್ಮ ಹಿರಿಯರ ಜ್ಞಾನಕ್ಕೆ ಇನ್ನಷ್ಟು ಬಲ ತುಂಬೋದೇ ಇದರ ಉದ್ದೇಶ. ಇನ್ನು ಮೂರನೆಯದು ಆಧ್ಯಾತ್ಮಿಕ ಶಕ್ತಿ. ಸಮಾಜಕ್ಕೆ ಸರಿ ದಾರಿ ತೋರಿಸೋ ನಮ್ಮ ಧಾರ್ಮಿಕ ಮತ್ತು ನೈತಿಕ ಗುರುಗಳು, ನಾಯಕರು ಈ ಬದಲಾವಣೆಯನ್ನ ಮುನ್ನಡೆಸಬೇಕು. ಯಾಕಂದ್ರೆ ಅವರ ಒಂದು ಮಾತಿಗೆ ಜನರನ್ನು ಒಗ್ಗೂಡಿಸೋ ಶಕ್ತಿ ಇರುತ್ತೆ. ಸರಿ, ಈ ಮೂರು ಶಕ್ತಿಗಳು ಒಟ್ಟಿಗೆ ಸೇರಿದಾಗ ಒಂದು ಹೊಸ ಜಗತ್ತು ನಿರ್ಮಾಣ ಆಗುತ್ತೆ. ಅದು ಹೇಗಿರುತ್ತೆ? ಅದಕ್ಕೆ ಒಂದು ಹೆಸರಿದೆ, ನಂದಿಗ್ರಾಮ್ ಸ್ವರಾಜ್ಯ. ಅಂದ್ರೆ ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿರೋ ಹಳ್ಳಿಗಳು. ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಹಳ್ಳಿ ತನಗೆ ಬೇಕಾದ ಕರೆಂಟ್, ತನಗೆ ಬೇಕಾದ ಗೊಬ್ಬರ, ಗ್ಯಾಸ್, ಊಟ ಎಲ್ಲವನ್ನೂ ತಾನೇ ಉತ್ಪಾದನೆ ಮಾಡ್ಕೊಳ್ತದೆ. ಯಾವುದಕ್ಕೂ ಹೊರಗಿನ ಪ್ರಪಂಚವನ್ನ ಅವಲಂಬಿಸಿಲ್ಲ. ಪ್ರತಿಯೊಂದು ರೈತನ ಮನೆಯೂ ಒಂದು ಚಿಕ್ಕ ಕಾರ್ಖಾನೆಯಾಗಿ ಬದಲಾಗತ್ತೆ. ನೋಡಿ, ಇದೇ ಈ ಸಂಪೂರ್ಣ ಚಿಂತನೆಯ ತಿರುಳು. ದೇಶದ ನಿಜವಾದ ಶಕ್ತಿ ಇರೋದು ದೆಹಲಿಯ ದೊಡ್ಡ ದೊಡ್ಡ ಕಟ್ಟಡಗಳಲ್ಲ, ಅದು ನಮ್ಮ ಸ್ವಾವಲಂಬಿ ಹಳ್ಳಿಗಳ ಬೇರುಗಳಲ್ಲಿದೆ. ಬೇರು ಗಟ್ಟಿಯಾಗಿದ್ರೆ ಮರ ತಾನಾಗಿಯೇ ಬಲಿಷ್ಠವಾಗಿ ನಿಲ್ಲುತ್ತೆ ಅಲ್ವಾ? ಇಲ್ಲಿರೋ ಒಂದು ಆಶ್ಚರ್ಯದ ಸಂಗತಿ ಅಂದ್ರೆ, ಈ ಗ್ರಾಮ ಸ್ವರಾಜ್ಯದ ಐಡಿಯಾ ಬರೀ ಆರ್ಥಿಕತೆಗೆ ಸೀಮಿತವಾಗಿಲ್ಲ. ಯಾವಾಗ ಒಂದು ಹಳ್ಳಿ ಆರ್ಥಿಕವಾಗಿ ಗಟ್ಟಿಯಾಗುತ್ತೋ ಅದು ನಮ್ಮ ದೇಶದ ಮೂರು ಮುಖ್ಯ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಕ್ಕೂ ಶಕ್ತಿ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಜನರ ಬದುಕು ಚೆನ್ನಾಗಿದ್ರೆ ಪ್ರಜಾಪ್ರಭುತ್ವ ತಾನಾಗಿಯೇ ಬಲಗೊಳ್ಳುತ್ತೆ. ಸರಿ, ಇಷ್ಟೆಲ್ಲ ಕೇಳೋಕೆ ಚೆನ್ನಾಗಿದೆ, ಆದ್ರೆ ಈ ಅದ್ಭುತ ಐಡಿಯಾ ನಿಜ ಆಗೋದ್ ಹೇಗೆ? ಅದಕ್ಕೆ ಬೇಕಿರೋದು ರಾಜಕೀಯ ಇಚ್ಛಾಶಕ್ತಿ. ಆದ್ರೆ ಆ ರಾಜಕೀಯವನ್ನೇ ಬದಲಾಯಿಸೋದ್ ಹೇಗೆ? ಇಲ್ಲಿ ಒಂದು ಹೊಸ ಥರದ ರಾಜಕೀಯಕ್ಕೆ ಕರೆ ಕೊಡಲಾಗ್ತಿದೆ. ಅಂದ್ರೆ ಎಲೆಕ್ಷನ್ನಲ್ಲಿ ಹಣ ಹಂಚಿ ಗೆಲ್ಲೋ ನಾಯಕರ ಜಾಗದಲ್ಲಿ ನಂದಿ ಮತ್ತು ರೈತನ ಶಕ್ತಿಯ ಮೇಲೆ ನಂಬಿಕೆ ಇಟ್ಟಿರೋ ನಾಯಕರು ಅಧಿಕಾರಕ್ಕೆ ಬರ್ಬೇಕು. ಇದು ಹಣದ ಮೇಲೆ ನಿಂತಿರೋ ಸಿಸ್ಟಮ್ ಅಲ್ಲ, ತತ್ವದ ಮೇಲೆ ನಿಲ್ಲುವಂತಹ ಒಂದು ವ್ಯವಸ್ಥೆಯಾಗಬೇಕು. ಇಲ್ಲಿ ಧರ್ಮ ಅನ್ನೋ ಪದಕ್ಕೆ ಒಂದು ಹೊಸ, ತುಂಬಾನೇ ಕ್ರಾಂತಿಕಾರಿಯಾದ ಅರ್ಥವನ್ನ ಕೊಡಲಾಗ್ತಿದೆ. ಬರೀ ದೇವಸ್ಥಾನ ಕಟ್ಟೋದು, ಪೂಜೆ ಮಾಡೋದು ಮಾತ್ರ ಧರ್ಮ ಅಲ್ಲ. ಅದಕ್ಕಿಂತ ಮೊದಲು ಈ ಜಗತ್ತಿಗೆ ಅನ್ನ ಕೊಡೋ ರೈತನನ್ನ ರಕ್ಷಿಸೋದೇ ನಿಜವಾದ ಮತ್ತು ಮೊದಲನೇ ಧರ್ಮ. ಇದು ನಿಜಕ್ಕೂ ಒಂದು ಅದ್ಭುತವಾದ ಮರುವ್ಯಾಖ್ಯಾನ.
ಹಾಗಾದ್ರೆ ನಿಜವಾದ ನಾಯಕಲನ್ನ ಗುರುತಿಸೋದು ಹೇಗೆ? ಈ ಡಾಕ್ಯುಮೆಂಟ್ ಪ್ರಕಾರ ಉತ್ತರ ತುಂಬಾನೇ ಸಿಂಪಲ್. ಯಾರು ಈ ನಂದಿ ಆಧಾರಿತ ರೈತರ ಕಲ್ಯಾಣಕ್ಕೆ ಮೊದಲ ಆದ್ಯತೆ ಕೊಡ್ತಾರೋ ಅವರೇ ನಿಜವಾದ ನಾಯಕರು. ಹಾಗಾಗಿ ಜೈ ನಂದಿ ಜೈ ಜಗತ್ತನ್ನೋದು ಕೇವಲ ಒಂದು ಘೋಷಣೆಯಲ್ಲ, ಅದೊಂದು ಸಂಪೂರ್ಣ ಕ್ರಾಂತಿಯ ನೀಲನಕ್ಷೆ. ಕೊನೆಯದಾಗಿ ಇದು ನಮ್ಮೆಲ್ಲರನ್ನೂ ಒಂದು ಮೂಲಭೂತ ಪ್ರಶ್ನೆಯ ಮುಂದೆ ತಂದು ನಿಲ್ಲಿಸುತ್ತೆ. ನಮ್ಮ ಮುಂದಿನ ದಿನಗಳ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಉತ್ತರ ಸಿಗೋದು ಭವಿಷ್ಯದ ತಂತ್ರಜ್ಞಾನದಲ್ಲ ಅಥವಾ ನಮ್ಮ ಹಿರಿಯರು ಬಿಟ್ಟು ಹೋದ ಗತಕಾಲದ ಜ್ಞಾನದಲ್ಲ. ಇದೊಂದು ಯೋಚಿಸಬೇಕಾದ ವಿಷಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.